ಸಿಎಂ ಸಿದ್ದರಾಮಯ್ಯ ಅವರನ್ನ ಬದಲಾವಣೆ ಮಾಡಿದ್ರೆ ಕಾಂಗ್ರೆಸ್ ಸರ್ಕಾರ ಪತನವಾಗುತ್ತೆ ಅಂತ ಯಾದಗಿರಿ ಜಿಲ್ಲೆಯ ಶಹಾಪುರ್ ತಾಲೂಕಿನ ನಾಲ್ವಡಿ ಗ್ರಾಮದಲ್ಲಿ ಬೀರಲಿಂಗೇಶ್ವರ ದೇಗುಲದ ಅರ್ಚಕ ಶಿವಣ್ಣ ಪೂಜಾರಿ ಅಚ್ಚರಿ ಭವಿಷ್ಯವನ್ನ ನುಡಿದಿದ್ದಾರೆ. ಸಿದ್ದರಾಮಯ್ಯ ಅವರೇ ಐದು ವರ್ಷ ಸಿಎಂ ಆಗಿ ಇರಬೇಕು. ಸಿದ್ದರಾಮಯ್ಯರ ಮೇಲೆ ಭಗವಂತನ ಆಶೀರ್ವಾದ ಇದೆ. ಸಿದ್ದರಾಮಯ್ಯರನ್ನ ಬದಲಾವಣೆ ಮಾಡಿದ್ರೆ ಆರು ತಿಂಗಳಲ್ಲಿ ಸರ್ಕಾರ ಉರುಳಲಿದೆ. ಇನ್ನು ಸಿದ್ದರಾಮಯ್ಯ ಅಧಿಕಾರದಿಂದ ಬಲವಂತವಾಗಿ ಕೆಳಗಿಳಿಸಿದ್ರೆ ಸರ್ಕಾರಕ್ಕೆ ತೊಂದರೆಯಾಗತ್ತೆ ಅಂತ ಅಚ್ಚರಿ ಭವಿಷ್ಯವನ್ನ ನುಡಿದಿದ್ದಾರೆ.
ಈಗ ಅವರು ಆಳಿದ್ರೆ ಎಲ್ಲ ಒಳ್ಳೇದಾದ್ರಿ. ಎಲ್ಲ ಬಡವ್ರಿಗೆ ಬಗ್ಗರಿಗೆ ಎಲ್ಲ ಸ ಅವು ಕೊಟ್ಟಂಥ ವಚನ ಯಾರು ತಪ್ಪಿಲ್ಲ. ಇವ್ರು ಇವತ್ತು ಮಾಡ್ತಾರೆ, ನಾಳೆ ವಚನ ತಪ್ಪಿಬಿಡ್ತಾರೆ. ಈಗ ಬರ ಬರೋ ಸಲುವಾಗಿ ಏನೇನೋ ಒಂದೊಂದು ಆತನ ಮೇಲೆ ವೈದ್ಯಕ್ಕೆ ತೋಡಕತ್ತಾರೆ ಇವರು. ತೊಯ್ದ್ರೆಲ್ಲ ಭಗವಂತನ ಆಶೀರ್ವಾದ. ಹುಲಜಂತಿ ಮಾಳಿಂಗರಾಯ, ಅಮೋಘ ಸಿದ್ಧ, ಭೂತಾಳ ಸಿದ್ಧ, ರೇವಣ ಸಿದ್ದೇಶ್ವರ, ಇವರೆಲ್ಲ ಎಲ್ಲ ಲಿಂಗ ಮಹಾರಾಜರು ಅವ್ರ ಆಶೀರ್ವಾದ ಸದಾಕಾಲದಲ್ಲಿ ಅದ ಅವರಲ್ಲಿ. ಇವ್ರು ಏನು ಮಾಡ್ತಾರೆ ಅಂತಂದ್ರೆ ಆಗಂಗ್ರಿ ರಾಜಕೀಯ ಆರು ಆರು ತಿಂಗಳದಾಗ ಇವ್ರು ದಿಕ್ಪಾಲ ಆಗಲ್ಲ ಅಂದ್ರೆ ನೋಡ್ರಿ.
ಸಿಎಂ ಸಿದ್ದರಾಮಯ್ಯ ಅವರು ಸಿಎಂ ಸ್ಥಾನವನ್ನ ಐದು ವರ್ಷ ಪೂರ್ಣಗೊಳಿಸಲು ಭಗವಂತ ಹೆಚ್ಚಿನ ಶಕ್ತಿ ಕರುಣಿಸಲಿ ಅಂತ ಹಾರೈಸಿ ಯಾದಗಿರಿ ಜಿಲ್ಲೆಯ ಶಹಾಪುರ್ ತಾಲೂಕಿನ ನಾಲ್ವಡಿ ಗ್ರಾಮದ ಬೀರಲಿಂಗೇಶ್ವರ ದೇಗುಲದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಲಾಯಿತು. ಬೆಂಬಲಿಗರು ಪೂಜೆ ಸಲ್ಲಿಸಿದ್ದಾರೆ. ಕಲ್ಯಾಣ ಕರ್ನಾಟಕ ಶ್ರೀ ಸಿದ್ದರಾಮಯ್ಯ ಅಭಿಮಾನಿಗಳ ಬ್ರಿಗೇಡ್ ಅಧ್ಯಕ್ಷ ರಾಜ್ಕುಮಾರ ನೇತೃತ್ವದಲ್ಲಿ ದೇವರಿಗೆ ಪೂಜೆಯನ್ನ ಸಲ್ಲಿಸಿದ್ದಾರೆ. ಸಿದ್ದರಾಮಯ್ಯ ಭಾವಚಿತ್ರ ಸೇರಿದಂತೆ ಸಚಿವರು, ಶಾಸಕರ ಭಾವಚಿತ್ರಗಳನ್ನ ಹಿಡಿದು ಪೂಜೆಯನ್ನ ನೆರವೇರಿಸಿದ್ದಾರೆ. ರಾಜ್ಯ ಕಾಂಗ್ರೆಸ್ನಲ್ಲಿ ಅಧಿಕಾರ ಹಸ್ತಾಂತರ ಜಟಾಪಟಿಗೆ ಸದ್ಯಕ್ಕೆ ಸಿಎಂ ಡಿಸಿಎಂ ತಾತ್ಕಾಲಿಕ ಬ್ರೇಕ್ ಘೋಷಿಸಿದ್ದಾರೆ. ಈ ಮಧ್ಯೆ ತುಮಕೂರಿನಲ್ಲಿ ಸಿಎಂ ಸಿದ್ದರಾಮಯ್ಯ ಬೆಂಬಲಿಗರು ಕೋಟೆ ಆಂಜನೇಯ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿದರು. ಡಿಸಿ ಕಚೇರಿ ಮುಂಭಾಗದ ಆಂಜನೇಯ ವಿಗ್ರಹದ ಬಳಿ ಮಾನವ ಸರಪಳಿ ನಿರ್ಮಿಸಿ ಯಾವುದೇ ಕಾರಣಕ್ಕೂ ಸಿಎಂ ಸ್ಥಾನ ಬಿಟ್ಟುಕೊಡದಂತೆ ಪ್ರತಿಭಟನೆ ಮಾಡಿದ್ರು. ದೇವಾಲಯದ ಮುಂಭಾಗದ ನೂರ ಒಂದು ತೆಂಗಿನಕಾಯಿ ಹೊಡೆದು ಒಂದು ವೇಳೆ ಪಕ್ಷದ ಹೈಕಮಾಂಡ್ ನಾಯಕತ್ವ ಬದಲಾಯಿಸಿದ್ರೆ ದೆಹಲಿ ಚಲೋ ಮಾಡೋದಾಗಿ ಎಚ್ಚರಿಕೆ ಕೊಟ್ಟರು. ನಡು ರಸ್ತೆಯಲ್ಲಿ ಉರುಳು ಸೇವೆ ಮಾಡಿ ಸಿದ್ದರಾಮಯ್ಯ ಪರ ಘೋಷಣೆ ಕೂಗಿದ್ರು.
ತಮ್ಮ ಕೈಯಲ್ಲಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ಪೋಸ್ಟರ್ನ ಪ್ರದರ್ಶನ ಮಾಡಬೇಕಾಗಿ ಇಲ್ಲಿ ಬನ್ನಿ, ಈ ಕಡೆ ಈ ಕಡೆ ಈ ಕಡೆ.
ಈ ಕಡೆ ಈ ಕಡೆ ಬನ್ನಿ, ಈ ಕಡೆ.
ಕೂಡ ಇವ್ರನ್ನ ಎರಡು ವರ್ಷದಲ್ಲಿ ಸಿದ್ದರಾಮಯ್ಯವ್ರನ್ನ ಇಳಿಸಿದ್ರೆ ನಾವು ಇಡೀ ಕರ್ನಾಟಕದ ಬಂದ್ ಮಾಡಬೇಕಾಗ್ತದೆ. ದಯಮಾಡಿ ಯಾವುದೇ ಕಾರಣಕ್ಕೂ ಕೂಡ ರಕ್ತದ ಕಣ ಕಣ ಕುದಿಯುತ್ತಿದೆ, ಸಿದ್ದು ಸಿದ್ದು ಎನ್ನುತ್ತಿದೆ. ನಮ್ಮೆಲ್ಲರ ಅಣ್ಣ ಸಿದ್ದರಾಮಯ್ಯ, ನಮ್ಮೆಲ್ಲರ ಅಣ್ಣ ಸಿದ್ದರಾಮಯ್ಯ, ನಮ್ಮೆಲ್ಲರ ಅಣ್ಣ ಸಿದ್ದರಾಮಯ್ಯ, ದೊಡ್ಡಣ್ಣ ಸಿದ್ದರಾಮಯ್ಯ, ದೊಡ್ಡಣ್ಣ ಸಿದ್ದರಾಮಯ್ಯ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬೇರೆ ವ್ಯಕ್ತಿಗಳ ವಿಚಾರ ಬೇಡ, ಬರೀ ಸಿದ್ದರಾಮಯ್ಯ ಮುಂದುವರೆದ
ರೈತರ ಖಾತೆಗೆ ಬೆಳೆ ಪರಿಹಾರ ಜಮೆ ಮಾಡುವಂತೆ ಒತ್ತಾಯಿಸಿ ಬೀದರ್ ಹಾಗೂ ಔರಾದ್ ಪಟ್ಟಣದಲ್ಲಿ ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರು ಪ್ರತಿಭಟನೆ ಮಾಡಿದರು. ಕೃಷಿ ಇಲಾಖೆ ಕಚೇರಿಗೆ ಮುತ್ತಿಗೆ ಹಾಕಲು ಯತ್ನಿಸಿದ ಬಿಜೆಪಿ ಮುಖಂಡರು ರೈತರು ಸಂಕಷ್ಟದಲ್ಲಿದ್ರು ಪರಿಹಾರ ವಿತರಣೆ ಮಾಡದೆ ಸರ್ಕಾರ ವಿಳಂಬ ಮಾಡ್ತಾ ಇದೆ ಅಂತ ಸಿಎಂ ಹಾಗೂ ಸಚಿವರ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶವನ್ನ ಹೊರಹಾಕಿದ್ರು. ಬೀದರ್ ನಗರದಲ್ಲಿ ಮಾಜಿ ಕೇಂದ್ರ ಸಚಿವ ಭಗವಂತ ಖೂಬಾ ಮತ್ತು ಶಾಸಕ ಶೈಲೇಂದ್ರ ಬೀಲ್ದಾಳೆ ನೇತೃತ್ವ ವಹಿಸಿದ್ದಾರೆ. ಔರಾದ್ ಪಟ್ಟಣದಲ್ಲಿ ಶಾಸಕ ಪ್ರಭು ಚೌಹಾಣ್ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಯಿತು. ಕಾಂಗ್ರೆಸ್ಗೆ ಬಿಹಾರದ ಸ್ಥಿತಿ ಕರ್ನಾಟಕದಲ್ಲೂ ಬರುತ್ತೆ ಅಂತ ಮಳವಳ್ಳಿ ಮಾಜಿ ಶಾಸಕ ಅನ್ನದಾನಿ ಚಿಕ್ಕಬಳ್ಳಾಪುರದಲ್ಲಿ ಭವಿಷ್ಯ ನುಡಿದಿದ್ದಾರೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಮೂರು ಕ್ಷೇತ್ರ ಗೆಲ್ಲೋದು ಕಷ್ಟ. ಈಗಾಗಲೇ ಕಾಂಗ್ರೆಸ್ ಪಕ್ಷದಲ್ಲಿ ಎರಡು ಟೀಮ್ಗಳಾಗಿ ಹೊಡೆದು ಹೋಗಿದೆ. ಎನ್ಡಿಎ ನೇತೃತ್ವದಲ್ಲಿ ಆಡಳಿತದ ಚುಕ್ಕಾಣಿ ಹಿಡಿಯೋದು ಖಚಿತ ಅಂತ ಮಾಜಿ ಶಾಸಕ ಅನ್ನದಾನಿ ಹೇಳಿದ್ದಾರೆ. ಕಾಂಗ್ರೆಸ್ ಪಕ್ಷದ ವಿರುದ್ಧ ಜೆಡಿಎಸ್ ಶಾಸಕ ಬಿಎನ್ ರವಿಕುಮಾರ್ ವಾಗ್ದಾಳಿ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷ ಗ್ಯಾರಂಟಿಗಳಿಂದ ಅಧಿಕಾರಕ್ಕೆ ಬಂದಿಲ್ಲ, ಬಿಜೆಪಿ ಮಾಡಿದ ಕೆಲವು ತಪ್ಪುಗಳಿಂದ ಅಧಿಕಾರಕ್ಕೆ ಬಂದಿದೆ ಅಂತ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಶಾಸಕ ಬಿಎನ್ ರವಿಕುಮಾರ್ ಚಿಂತಾಮಣಿಯಲ್ಲಿ ಹೇಳಿಕೆ ನೀಡಿದ್ದಾರೆ. ಮಂಗಳೂರು ಜಿಲ್ಲೆ ಮೂಡುಶೆಡ್ಡೆ ಗ್ರಾಮದಲ್ಲಿ ತಾಯಿಗೆ ಮಗಳು ಹಿಗ್ಗಾಮುಗ್ಗಾ ಥಳಿಸಿರುವ ವಿಡಿಯೋ ವೈರಲ್ ಆಗಿದೆ. ಉತ್ತರ ಕರ್ನಾಟಕ ಮೂಲದ ಕುಟುಂಬದವರಾಗಿದ್ದು ಪದೇ ಪದೇ ಮಗಳ ವಿರುದ್ಧ ದೂರು ನೀಡಲು ಠಾಣೆಗೆ ಹಾಗೂ ಗ್ರಾಮ ಪಂಚಾಯಿತಿಗೆ ಬರ್ತಾ ಇದ್ದ ತಾಯಿಗೆ ಮಗಳು ಚಪ್ಪಲಿಯಲ್ಲಿ ಥಳಿಸಿದ್ದಾರೆ. ಕಳೆದ ಮೂರು ದಿನಗಳ ಹಿಂದೆ ಮಂಗಳೂರಿನ ಕಾವೂರು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದ್ದು, ಈ ಬಗ್ಗೆ ಯಾವುದೇ ದೂರು ಬಂದಿಲ್ಲ ಅಂತ ಪೊಲೀಸ್ ಕಮಿಷನರ್ ಸುಧೀರ್ ರೆಡ್ಡಿ ಮಾಹಿತಿ ಕೊಟ್ಟಿದ್ದಾರೆ.
ಒಂದು ನೋಡಿ.
ಇನ್ನು ಊರಾಗ ಮಾತನಾಡು, ಅರ್ಥ ಆಯ್ತಲ್ಲ?
ಏ ಅದೇ ಎಂಜಿನ ಮಲ್ಪು ನಮ್ಮ ನಮ್ಮ ಮೊಟ್ಟುನ ಬೇತೆ.
ಹೌದು, ನಂಗೆ ಅದೇ ನಮಗೆ ನಮಗೆ ಆಗುದಿಲ್ಲ, ನಂಗೆ ಸಿಟ್ಟು ಬರ್ತದೆ.
ಹಣದ ವಿಚಾರಕ್ಕೆ ಎರಡು ಮಂಗಳಮುಖಿಯರ ತಂಡಗಳ ಸದಸ್ಯರ ನಡುವೆ ಹೊಡಿಬಡಿ ಕದನ ನಡೆದಿದೆ. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತರಂದು ಶ್ರೀರಂಗಪಟ್ಟಣ ತಾಲೂಕಿನ ಆರತಿ ಉಕ್ಕಡದ ದೇಗುಲದ ಮುಂದೆ ನಡೆದಿದೆ. ಹೊಡಿಬಡಿ ಪ್ರಕರಣದ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಪ್ರೆಸ್ ಮೀಟ್ ಮಾಡಿದ ಒಂದು ಮಂಗಳಮುಖಿ ತಂಡ ಅಂದು ನಮ್ಮ ತಂಡದ ಮೂವರಿಗೆ ಮೈಮೇಲಿನ ಬಟ್ಟೆ ಹರಿದು ದೊಣ್ಣೆ ಮತ್ತು ಕೈಗೆ ಸಿಕ್ಕ ವಸ್ತುವಿನಿಂದ ಇನ್ನೊಂದು ಮಂಗಳಮುಖಿ ತಂಡ ಹಲ್ಲೆ ಮಾಡಿದೆ. ಘಟನೆಯಲ್ಲಿ ಮೂವರು ಮಂಗಳಮುಖಿಯರಿಗೆ ಗಾಯಗಳಾಗಿದೆ. ಈ ಬಗ್ಗೆ ಪ್ರಕರಣ ದಾಖಲಾದರೂ ಇದುವರೆಗೂ ನ್ಯಾಯ ಸಿಕ್ಕಿಲ್ಲ. ನ್ಯಾಯ ಕೊಡಿಸಿ ಅಂತ ಕಣ್ಣೀರು ಹಾಕಿದ್ದಾರೆ. ಶ್ರೀರಂಗಪಟ್ಟಣ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ನಿವೃತ್ತ ಇನ್ಸ್ಪೆಕ್ಟರ್ ಮನೆ ಮುಂದೆ ನಿಲ್ಲಿಸಿದ್ದ ಕಾರಿನ ಮೇಲೆ ಕಿಡಿಗೇಡಿಗಳು ಕಲ್ಲು ತೂರಿ ಎಸ್ಕೇಪ್ ಆಗಿರುವ ಘಟನೆ ನೆಲಮಂಗಲದಲ್ಲಿ ನಡೆದಿದೆ. ಮನೆಯ ಎಸಿ ರಿಪೇರಿ ಸಂದರ್ಭದಲ್ಲಿ ಆಸಿಡ್ ವಾಶ್ ಮಾಡಲು ಏಳು ಸಾವಿರ ಹಣ ಕೇಳಿದ್ರು. ಸರಿಯಾಗಿ ರಿಪೇರಿ ಮಾಡದ ಹಿನ್ನೆಲೆಯಲ್ಲಿ ಐದು ಸಾವಿರ ರೂಪಾಯಿ ಕೊಟ್ಟು ಮಿಕ್ಕ ಹಣವನ್ನ ಆಮೇಲೆ ಕೊಡುವುದಾಗಿ ಇನ್ಸ್ಪೆಕ್ಟರ್ ಹೊನ್ನಪ್ಪ ಹೇಳಿ ಕಳುಹಿಸಿದ್ರು. ಪೂರ್ತಿ ಹಣ ಕೊಟ್ಟಿಲ್ಲ ಅಂತ ಇಬ್ಬರು ಮೆಕ್ಯಾನಿಕ್ಗಳು ಬೈಕ್ನಲ್ಲಿ ಬಂದು ಜೀವ ಬೆದರಿಕೆ ಹಾಕಿ ಕಾರಿನ ಮೇಲೆ ದಾಳಿ ನಡೆಸಿದ್ದಾರೆ. ಈ ಘಟನೆಯಿಂದ ನಿವೃತ್ತ ಇನ್ಸ್ಪೆಕ್ಟರ್ಗಳಿಗೆ ಭದ್ರತೆ ಇಲ್ವಾ ಎಂಬ ಸಂಶಯ ಮೂಡಿದೆ. ಈ ಸಂಬಂಧ ಸರ್ವಿಸ್ ಸೆಂಟರ್ ಮಾಲೀಕ ಹಾರೂನ್ ಖಾನ್ ಸೇರಿದಂತೆ ಮೂವರು ಮೂವರ ಮೇಲೆ ನೆಲಮಂಗಲ ಟೌನ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡಿದ ಆರೋಪದಡಿ ಮಾಜಿ ಸಚಿವೆ ಬಿಟಿ ಲಲಿತಾ ನಾಯಕ್ ವಿರುದ್ಧ ದಾವಣಗೆರೆಯ ಬಡಾವಣೆ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ರಾಮಾಯಣದಲ್ಲಿನ ಶ್ರೀರಾಮ, ಲಕ್ಷ್ಮಣ, ರಾವಣರು ಆದರ್ಶರಲ್ಲ, ಅವರು ಕ್ರೂರಿಗಳು ಅಂತ ಇತ್ತೀಚೆಗೆ ನಡೆದಿದ್ದ ವಿಚಾರ ಸಂಕಿರಣದಲ್ಲಿ ಬಿಟಿ ಲಲಿತಾ ನಾಯಕ್ ಹೇಳಿಕೆ ನೀಡಿದ್ರು. ಬಿಟಿ ಲಲಿತಾ ನಾಯಕ್ ವಿರುದ್ಧ ಧಾರ್ಮಿಕ ಭಾವನೆಗೆ ಧಕ್ಕೆ, ಸಾರ್ವಜನಿಕವಾಗಿ ಅವ